ಹಾಯ್ ಫ್ರೆಂಡ್, ನಮಸ್ಕಾರ ರೀ. ಆರಾಮದಿರಿ? ಎಲ್ಲಾರು ಆರಾಮದಿರಿ ಅನ್ಕೊಂಡಿದ್ದೇನೆ ರೀ. ನಾವು ಜೋಗುಳ ಬಾವಿಗೆ ಹೋಗಿದ್ದು ರೀ. ಜೋಗುಳ ಬಾವಿ ಸತ್ಯವಾಗ ಎಲ್ಲ ಗುಡ್ಕ ಹೊಂಟಿದ್ದು ರೀ. ನಾನು ನಮ್ಮ ಯಜಮಾನ್ರ ಬಂದಿದ್ದೆವು ರೀ. ಇಲ್ಲಿ ನೋಡ್ರಿ, ಜೋಗುಳ ಬಾವ್ಯಾಗ ಎಲ್ಲರೂ ಉಟ್ಗಿ ಉಟ್ಟುಟ್ಟ ಯಾವ ಥರ ಬಟ್ಟೆಗಳನ್ನೆಲ್ಲ ನೋಡ್ರಿ, ಈ ಥರ ಎಲ್ಲ ಚೆಲ್ಲಿದಾರೆ ರೀ. ಇಲ್ಲೇ ಉಟ್ಗಿ ಉಡೋದ್ರಿ, ಇಲ್ಲೇ ಅರಿವಿಗಳನ್ನೆಲ್ಲ ಇಲ್ಲೇ ಚೆಲ್ಲೋದ್ರಿ. ಅವನೊಂದು ಸ್ವಲ್ಪ ಸೈಡ್ಗೂ ಇಡೋದಿಲ್ಲ ರೀ ನಮ್ಮ ಜನ. ಎಲ್ರಿಗೂ ಬೇಕ್ರಿ ಜೋಗುಳ ಬಾವಿ, ಆದ್ರೆ ಸ್ವಚ್ಛತೆ ಮಾಡ್ಕೊಳಕ್ಕೆ ಅವ್ರಿಗೆ ಆಗೋದಿಲ್ಲ ರೀ. ಎಲ್ಲರೂ ಬಟ್ಟೆನ ಯಾವ ಥರ ಅಲ್ಲೇ ಚೆಲ್ಲಿದಾರೆ ನೋಡಿರಿ. ಜೋಗುಳ ಬಾವಿನ ಎಷ್ಟು ಸ್ವಚ್ಛ ಮಾಡ್ರೂ ಅಷ್ಟೇ ಐತ್ರಿ, ಸ್ವಚ್ಛ ಮಾಡ್ಕೋದೇ ಇಲ್ಲರಿ. ಎಲ್ಲ ಹಳ್ಳಿ ಜನ ಆಗಲಿ ಸಿಟಿ ಜನ ಆಗಲಿ ಬಂದವರೆಲ್ಲ ಬಟ್ಟೆನ ಅಲ್ಲೇ ಒಗಿತಾರೆ ರೀ. ಅಲ್ಲೇ ಸ್ವಚ್ಛತೆ ಅನ್ನೋದೊಂದು ಸ್ವಲ್ಪ ಕಾಪಾಡ್ಕೊಳ್ಳೋದೇ ಇಲ್ಲರಿ. ದೇವ್ರಿಗೆ ನಾವು ಬೇಡ್ಕೊಳಕ್ಕೆ ಹೋಗಿರ್ತೀವಿ ರೀ, ನಮ್ಮ ಮೈ ಒಳಗಿಂದ ಎಲ್ಲ ತಕ್ಕೋವ ಅಂತ ಹೇಳಕ್ಕೆ ಹೋಗಿರ್ತೀವಿ ಖರೆ ರೀ. ಮೈ ಒಳಗಿನ ಬಟ್ಟೆನ ಅಲ್ಲೇ ಒಗಿಬೇಕಂತ ಏನು ರೂಲ್ಸ್ ಇಲ್ಲಲ್ರಿ, ಅದನ್ನ ಸ್ವಲ್ಪ ಸೈಡ್ ಇಟ್ರೆ ಆಗ್ತೈತಲ್ರಿ. ಹೌದಲ್ರಿ ಫ್ರೆಂಡ್ಸ್? ನಮಸ್ಕಾರ ರೀ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡಿರಿ, ಬಟ್ಟೆ ಯಾವ ಥರ ಒಗಿತಾರೆ ನೋಡಿರಿ. ನಮ್ಗೆ ಸ್ವಚ್ಛತೆನ ನಾವು ಕಾಪಾಡ್ಕೊಳ್ಲಿಕ್ಕೆ ಹೆಂಗೆ ರೀ? ದೇವರು ಅಷ್ಟು ಸ್ಟ್ರಾಂಗ್ ದೇವ್ರು ರೀ. ನಮ್ಮ ಮೈ ಒಳಗೆ ಯಾವುದೇ ಥರದಿಂದ ದೋಷ ಇದ್ರೂ, ಕೆರ್ಕಾಟ ಇದ್ರೆ ರೀ, ಮೈ ಒಳಗೆ ಯಾವುದೇ ಥರ ಬ್ಯಾನ್ ಇದ್ರೂ ತಕ್ಕೋತಾಳ್ರಿ ದೇವಿ. ಎಷ್ಟು ಸತ್ಯ ರೀ. ಇಲ್ಲಿ ಮುಖ್ಯ ಬಂದೇ ಬರ್ಬೇಕು ರೀ. ಇಲ್ಲಿ ಬರಲ್ದ ಎಲ್ಲಮ್ಮ ಗುಡ್ಕ್ ಹೋಗಕ್ಕೆ ಆಗೋದಿಲ್ಲ ರೀ. ಅಲ್ಲಿ ನಾವು ಹೋಗಿ ಬೇಡ್ಕೊಂಡ್ರು ನಮ್ದು ಏನು ಐತ್ರಲ್ಲ ಅದನ್ನು ಪೂರೈಸೋದಿಲ್ಲ ರೀ ಎಲ್ಲಮ್ಮಾಯಿ. ಇಲ್ಲಿ ಬಂದು ನಾವು ಜೋಗುಳ ಬಾವಿ ಸತ್ಯವ್ಗೆ ನಾವು ಭೇಟಿ ಕೊಟ್ಟು ಅಲ್ಲಿ ಹೋಗ್ಬೇಕ್ರಿ. ಅಂದ್ರೆ ನಮಗೆ ದೇವಿ ಎಲ್ಲಮ್ಮಾಯಿ ವರ ಕೊಡ್ತಾಳ್ರಿ. ಸತ್ಯಮ್ಮಗ ಮೊದಲು ಭೇಟಿಯಾಗಿ ಹೋಗ್ಬೇಕ್ರಿ. ನಾವು ಬಂದಿದ್ದೆವು ರೀ, ನಮ್ಮ ಯಜಮಾನ್ರ ನಾವು ನಮ್ಮ ಊರಿನವ್ರು ರೀ ಎಲ್ಲರೂ ರೀ. ಮುಂಚಿತವಾಗಿ 2 ದಿನ ಮುಂಚಿತವಾಗಿ ನಾನು ಹೋಗಿರ್ತಾರೆ ರೀ. ನಾವು ಮೂರನೇ ದಿನಕ್ಕೆ ದೀಪ ಹಾಕ್ಬೇಕಂತ ಹೋಗಿನ್ರಿ. ಅದಕ್ಕೆ ಇವಾಗ ಬದ್ಲಿ ಮಾಡಿದಾರೆ ರೀ. ಮ್ಯಾಲಿಂದ ಇಲ್ಲಿಂದ ಹತ್ತು ನಾನು ಕಾಯಿ ಕರ್ಪೂರ ಹೂವು ಎಲ್ಲ ತೊಗೊಂಡಿದ್ದೇನೆ ರೀ. ಆಯಿಗೆ ನಂಬರ್ ಹಚ್ಚಿದೆವು ರೀ. ನಂಬರ ನಮ್ಮ ಯಜಮಾನ್ರ ಕೆಳಗಡೆನೆ ನಿಂತಿದ್ದರು ರೀ. ನಾನು ನಂಬರ್ ಹಚ್ಚಿರಿ ದೇವರಿಗೆ ಹೋದೆ ರೀ. ನೋಡಿರಿ.
ಇದು ಅನಿಗೆ ಕೊಡ್ದಾರ.
ನಾವು ಏನಾದರೂ ಹರಕೆ ಇತ್ತಂದ್ರೆ ರೀ, ನಾವು ಇಲ್ಲೇ ಬೇಡ್ಕೊಂಡ ಕಾಯಿನ ಕಟ್ತಾರೆ. ಈ ವರ್ಷ ಬಂದ ಮುಂದಿನ ವರ್ಷಕ್ಕೆ ಅನ್ಕೊಡ್ದ ನಮ್ಮ ಬೇಡಿಕೆ ಆಗಲಿ ಅಂಥೇಳಿ ಬೇಡ್ಕೊಂಡು ಕಾಯಿಗಳನ್ನ ಕಟ್ಟಿರ್ತಾರೆ. ಈ ಥರ ನಮ್ಮ ಮನಸ್ಸಿನೊಳಗೆ ಏನೈತಿ ಇದನ್ನು ಆಗಲಿ ಅಂತ ಹೇಳಿ ಕಾಯಿ ಕಟ್ತಾರೆ ನೋಡ್ರಿ. ಇಲ್ಲೇ ಕಟ್ಟಿದಾರೆ ರೀ. ಈ ಥರ ಕಾಯಿ ಕಟ್ಟುವ ವಾಡಿಕೆ ಐತ್ರಿ, ಕಟ್ತಾರೆ ನೋಡ್ರಿ. ನೋಡ್ರಿ, ಆಯಿನ ಸರಿಯಾಗಿ ತೋರ್ಸಕ್ಕೆ ಆಗಲಿಲ್ಲ ರೀ. ಕೈಯಾಗ ಎಲ್ಲ ಸಾಮಾನು ಇದ್ವು ಅಲ್ರಿ, ಫೋನ್ ಕೈಯೊಳಗೆ ಸರಿಯಾಗಿ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ ರೀ ದೇವ್ರನ್ನ. ಅಷ್ಟೊತ್ತಿಗೆ ಸರಿ ಸರಿ ಅಂತಾರೆ ಬೇರೆಯವರೆಲ್ಲ. ಈ ಬೆಳ್ಳಿ ತೊಟ್ಲಾನು ಕೊಟ್ಟೆ ರೀ, ಕಾಯಿ ಕಪ್ರ ಹಂಗೆ ಮಾಡ್ಕೊಂಡ್ರಿ ತೊಟ್ಲಾನು ತೂಗಿನ್ರಿ. ತೂಗಿ ಸ್ವಲ್ಪ ಹಿಡಿಬೇಕು ಅನ್ಬಿಡ್ದ ಸರಿ ಅನ್ನಕತ್ತರಿ. ಗದ್ಲ ಭಾಳ ಇರ್ತದಲ್ರಿ, ನಂಬರ್ ಹಚ್ಕೊಂಡು ನಿಂತಿರ್ತಾರಲ್ರಿ ಹಿಂದೆ. ಅದಕ್ಕೆ ಆಯಿ ಮುಖ ಸರಿಯಾಗಿ ನನ್ಗೆ ತೋರ್ಸೋಕೆ ಆಗಲಿಲ್ಲ ರೀ. ಇಲ್ಲಿ ನೋಡ್ರಿ, ಈ ಥರ ಬಂಡಿ ಹುರ್ಕೊಂಡು ಎಲ್ಲಮ್ಮ ಗುಡ್ಡಕ್ಕೆ ಹೊರಡುದು ರೀ. ಅಲ್ಲಿ ಎಲ್ಲಿ ಬೇಕೋ ಅಲ್ಲೇ ವ್ಯವಸ್ಥೆ ಇರೋದು ರೀ. ಬಂಡಿ ತೊಗೊಂಡು ಜಾತ್ರೆಗಳಿಗೆ ಹೋಗುದ್ರಿ ಎಲ್ಲಮ್ಮ ಗುಡ್ಡಕ್ಕೆ. ನೋಡ್ರಿ ಇಲ್ಲಿ ಬಂಡಿಗಳನ್ನ ಈ ಥರ ತಗೊಂಡು ಹೋಗ್ತಾರೆ. ಯಾವ ಥರ ಬಂಡಿಗಳನ್ನ ತೊಗೊಂಡು ಹೋಗ್ತಾರೆ ನೋಡ್ರಿ. ಏನಾದರೂ ಸ್ವಲ್ಪ ಸುಸ್ತಾಗೋಂಗೆ ಅವು ಬಂದು ಅಂದ್ರೆ ಇದನ್ನು ಮಾಡಿ ನಡ್ಕೊಂತ ಹೋಗ್ತಾರೆ. ಅರ್ಧ ಜನ ನಡ್ಕೊಂಡು ಹೋಗ್ತಾರೆ, ಅರ್ಧ ಜನ ಬಂಡಿನ ತಗೊಂಡು ಬರ್ತಾರೆ.